Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಸಿಂಪಲಾಗಿ ಅಷ್ಟೇ ಟೇಸ್ಟಿ ಆದಂಥ ಒಂದು ಪಾಯಸ ಕಣ್ರಿ, ಅದು ಸಹ ವೀಳ್ಯದೆಲೆ ಪಾಯಸ. ನೀವು ಏನಾದರೂ ಫಂಕ್ಷನಿಗೆ ಎಲೆ ಗಿಲೆ ತಂದಿದ್ದರೆ ಅದು ಉಳಿದಿರುತ್ತಲ್ಲ, ಹಾಗೆ ಅಲ್ಲೇ ಇದ್ದು ವೇಸ್ಟ್ ಆಗ್ತಾಯಿರತ್ತೆ. ಅಂಥ ಟೈಮಲ್ಲಿ ಈ ಥರ ಒಂದು ಪಾಯಸ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು, ಹಾಗೆ ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಅದಕ್ಕೆ ಬೇಕಾದಂಥ ಪದಾರ್ಥಗಳು, ಮೇಯ್ನ್ ಇಂಗ್ರೀಡಿಯೆಂಟ್ಸು ಎಲೆ, ಆಮೇಲೆ ಇದು ಕತ್ತಿರ ಗೋಂದಂತ. ನೀವು ಈ ಗಂದಿಗೆ ಅಂಗಡಿಯಲ್ಲೆಲ್ಲ ಹೋಗಿ ಕೇಳಿದ್ರೆ ಇದು ಸಿಗುತ್ತೆ. ಇದನ್ನು ಓವರ್ ನೈಟು ನೆನೆ ಹಾಕ್ಕೊಂಡಿರಬೇಕು. ಹಾಗೆ ಇಲ್ಲಿ ಗಸಗಸೆ, ಬಾದಾಮಿ ಮತ್ತು ಗೋಡಂಬಿ ಇದು ಮೂರನ್ನು ಸಹ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಲವಂಗ, ಏಲಕ್ಕಿ, ಹಾಗೆ ಹಾಲು. ಇವಾಗ ಮೊದಲು ಏನು ಮಾಡೋಣ ಅಂದರೆ ಹಾಲು ಬಿಸಿಗಿಟ್ಕೊಳ್ಳೋಣ. ಹಾಲು ಅಲ್ಲಿ ಬಿಸಿ ಆಗ್ತಾಯಿದೆ ಸ್ನೇಹಿತರೆ. ಅಷ್ಟರೊಳಗೆ ಈ ಗೋಡಂಬಿ ಬಾದಾಮಿ ಏನಿತ್ತೋ ಅದನ್ನು ನಾ ಅದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ಅದೇ ಅದೇ ಬಟ್ಲಲ್ಲಿ ನಾವು ಎತ್ತಿಟ್ಕೊಳ್ಳೋಣ. ಹಾಗೆ ಇದೇ ಜಾರೊಳಗಡೆನೆ ನಾವು ಈ ವೀಳ್ಯದೆಲೆ ವೀಳ್ಯದೆಲೆ ಏನಿತ್ತೋ ಇದನ್ನು ಸಹ ಎಲ್ಲ ಪೀಸ್ ಪೀಸ್ ಮಾಡೋಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದನ್ನು ಸಹ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಿ ಈಗ. ನೋಡಿ ಸ್ನೇಹಿತರೆ, ಹಾಲು ಚೆನ್ನಾಗಿ ಕುದೀತಾ ಇದೆ. ಆ ಕುದೀತಾ ಇರೋವಂಥ ಹಾಲಿಗೆ ಏಲಕ್ಕಿನೂ ಮತ್ತು ಲವಂಗ ಹಾಕೋಣ. ಹಾಗೆ ನಾವು ರುಬ್ಬಿಟ್ಕೊಂಡಿದ್ವಿ ನೋಡಿ, ಬಾದಾಮಿ ಎಲ್ಲ ರುಬ್ಬಿರೋಂಥದ್ದು ಸಹ ಹಾಕೋಣ. ಹಾಗೆ ಕುದೀಲಿ. ನೋಡಿ ಸ್ನೇಹಿತರೆ, ಒಂದು ಕುದಿ ಬರ್ತಾ ಇದೆ ಅಂತ ಅಂತಿದ್ದಂಗೆ ನಮಗೆ ಎಷ್ಟು ಸಿ ಸ್ವೀಟಿಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳೋಣ. ಅದು ಸಹ ಒಂದೆರಡು ಕುದಿ ಬರಲಿ. ಹಾಗೆ ಒಂದೆರಡು ಕುದಿ ಬರ್ತಾ ಇದೆ ಅನ್ಬೇಕಾದ್ರೆ ನಾವು ಈ ಕತ್ತಿರಗೊಂದನ್ನ ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳೋಣ. ನಾವಿಲ್ಲಿ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀವಿ ಅಂತ ನೋಡಿಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಅದು ನೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ನಾಲ್ಕು ಜನಕ್ಕೆ ಆಗೋಷ್ಟಾದರೂ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಹತ್ತು ವೀಳ್ಯದೆಲೆ ಅಂತೂ ತೊಗೊಂಡಿದ್ದೆ ನಾನು, ಅದು ಸಹ ದೊಡ್ಡ ದೊಡ್ಡದು. ನೋಡಿ ಸ್ನೇಹಿತರೆ, ಒಂದು ಕುದಿ ಬರ್ತಿದ್ದಂಗೆ ನಾವಿಲ್ಲಿ ದ್ರಾಕ್ಷಿ ಗೋಡಂಬಿ ಏನು ಇಟ್ಕೊಂಡಿದ್ವೋ ಅದನ್ನು ಸಹ ಹಾಕ್ಕೊಳ್ಳೋಣ. ಇದಿನ್ನೂ ಒಂದೆರಡು ಕುದಿ ಬರಲಿ. ಇವಾಗ ಈ ಸ್ಟೇಜಲ್ಲಿ ನೀವು ಏನಾದರೂ ಸಕ್ಕರೆ ಏನಾದರೂ ಬೇಕು ಅಂದರೆ ನೋಡೇ ಹಾಕ್ಕೊಳ್ಳಿ. ಇದು ಮಾಡೋದು ತುಂಬ ಈಸಿ ಸ್ನೇಹಿತರೆ, ಹಾಗೆ ಅಷ್ಟೇ ಟೇಸ್ಟಿಯಾಗೂ ಸಹ ಇರುತ್ತೆ.
ಹಾಗೆ ಒಂದೆರಡು ಕುದಿ ಬರ್ತಾ ಇದ್ದಂಗೆ ಇಲ್ಲಿ ನಾವೇನು ವೀಳ್ಯದೆಲೆ ತೊಗೊಂಡು ಎಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಸಹ ಹಾಕ್ಕೊಳ್ಳೋಣ. ಬೇಕಿದ್ದರೆ ಇದನ್ನು ನೀವು ಸೋಸ್ಕೊಂಡ್ಲೂಬೋದು, ಆದರೆ ನಾನಿಲ್ಲಿ ಸೋಸ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ಹಾಕಿ ಇದನ್ನು ಒಂದು ಒಳ್ಳೆ ಮಿಕ್ಸ್ ಕೊಡೋಣ ಕಣ್ರೆ. ಇದು ಸಹ ಒಂದೆರಡು ಕುದಿ ಕುದಿಲಿ. ನೋಡಿ ಸ್ನೇಹಿತರೆ, ವೀಳ್ಯದೆಲೆ ಹಾಕಿ ಒಂದೆರಡು ಮೂರು ಕುದಿ ಚೆನ್ನಾಗಿ ಕುದ್ದಿದೆ ಕಣ್ರಿ. ಈಗ ಇದನ್ನು ಇಳಿಸ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಆಗುವಂಥ ವೀಳ್ಯದೆಲೆ ಪಾಯಸ. ನೀವು ಇದನ್ನು ಟೇಸ್ಟ್ ಮಾಡಬೇಕಾದ್ರೆ ಹಾಗೆ ಆ ವೀಳ್ಯದೆಲೆ ಫ್ಲೇವರು ಬಾಯಲ್ಲಿ ಹಾಗೆ ಬ್ಲಾಸ್ಟ್ ಆಗುತ್ತೆ ಕಂಡ್ರೆ, ನಿಮ್ಗೆ ಆ ಫೀಲ್ ಆಗುತ್ತೆ. ಹಾಗೆ ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.